ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿರೋದು Public Star Kannada. ನಾನು ಪ್ರೀತಮ್ ಆ್ಯಂಡ್
ಪ್ರಮೋದ್.
ಸೊ ಇವತ್ತು ನಾವು ಏನಕ್ಕೆ ಈ ಥರ ಸೆಟಪ್ ಮಾಡ್ಕೊಂಡು ಬಂದಿದ್ದೀವಿ ಅಂತಂದರೆ ನಿಮ್ಗೆಲ್ರಿಗೂ ಗೊತ್ತು, ಬಿಗ್ ಬಾಸ್ ಫೀವರ್ ಶುರುವಾಗಿದೆ. ಸೊ ಬಿಗ್ ಬಾಸ್ ಅಂದರೆ kichcha sudeep ಅವ್ರನ್ನ ನೋಡೋದೇ ನಮ್ಗೊಂಥರ ಖುಷಿ ಆಗೋದು. ಅದು ಬಿಗ್ ಬಾಸ್ ಸ್ಟೇಜಲ್ಲಿ. ಸಿನಿಮಾದಲ್ಲಿ ನೋಡೋದು ಬೇರೆ ಥರ, ಬಟ್ ಬಿಗ್ ಬಾಸ್ ಸ್ಟೇಜಲ್ಲಿ ಅವ್ರು ಮಾತಾಡೋ ಆ್ಯಂಡ್ ರೀತಿ ಮತ್ತು ಅವರು ಲೈಕ್ ಹೆಂಗೆ ಒಂದು ಒಬ್ರು ಅಡ್ವೈಸರ್ ಇಲ್ಲ ಗೈಡ್ ಆಗಿ ನಮ್ಮನ್ನು ಯಾವ ರೀತಿ ಕರ್ಕೊಂಡು ಹೋಗ್ತಾರೆ, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಅವ್ರ ಮಾತು ಕೇಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಯಾರ್ಯಾರು ಆಲ್ರೆಡಿ ಗಿಚ್ಚಿಗಿಲಿ ಶೋ ಅಲ್ಲಿ ಇಬ್ಬರಿಂದ ಮೂರು ಜನನ ರಿವೀಲ್ ಮಾಡಿದ್ದಾರೆ ಕಂಟೆಸ್ಟೆಂಟ್ ಯಾರು ಅಂತ. ಸೊ ಅದು ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಇವಾಗ ನಾವು ಎಕ್ಸ್ಪೆಕ್ಟ್ ಮಾಡ್ತಿರೋಂಥ ಕಂಟೆಸ್ಟೆಂಟ್ಗಳು ಯಾರ್ಯಾರು ಅಂತ ಕೆಲವೊಂದು ಮಾಹಿತಿ ಸಿಕ್ಕಿದೆ ನಮಗೆ. ಸೊ ಆ ಮಾಹಿತಿ ಯಾರ್ಯಾರು ಅಂತ ಮಾತಾಡ್ಕೊಂಡು ಹೋಗ್ತೀವಿ. ಸೊ ಮೊದಲನೇದಾಗಿ
ಮೊದಲನೇದಾಗಿ ಸಿಕ್ಕಿರೋ ಮಾಹಿತಿ ಪ್ರಕಾರ ಭವ್ಯ ಗೌಡ. ಇವರೆಲ್ಲ ಗೊತ್ತಿದೆ ಅನ್ಕೊಂತೇನೆ ಜನಕ್ಕೆಲ್ಲ.
ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಭವ್ಯಗೌಡ ಯಾರು ಅಂತ. ಮುಂಚೆ ಟಿಕ್ಟಾಕು ಇಲ್ಲ ಮ್ಯೂಸಿಕಲ್ಲಿ ಇರೋ ಟೈಮಲ್ಲಿಂದ ಅವರು ಬಿಗ್ ಬಾಸ್ ಸಾರಿ ರೀಲ್ಸ್ ಮಾಡಿಕೊಂಡು ಟಿಕ್ಟಾಕ್ ವೀಡಿಯೋಸ್ಗಳು ಮಾಡಿಕೊಂಡು ಫೇಮಸ್ ಆದವರು ಇವರು. ಸೊ ಅದಾದಮೇಲೆ ಯೂಟ್ಯೂಬರ್ ಆದರು. ಯೂಟ್ಯೂಬರ್ ಆದಮೇಲೆ ಸೀರಿಯಲ್ ಆರ್ಟಿಸ್ಟ್ ಕೂಡ ಆದರು.
ಕಾರಣ ಒಂದು ಸೀರಿಯಲಲ್ಲಿ ಫೇಮಸ್ ಆಯಿತು.
ಅದು ತುಂಬ ಫೇಮಸ್ ಆಯಿತು ಅನಿಸುತ್ತೆ, ಫೇಮಸ್ಸು. ಆಮೇಲೆ ಕೆಲವೊಂದು ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ಕೂಡ ಅವರು ಭಾಗಿಯಾಗಿದ್ದರು, ನಾನು ನೋಡಿದ್ದೀನಿ. ಯಾಕಂದರೆ ಪರ್ಸ್ನಲಿ ಗೊತ್ತಿಲ್ಲ, ಬಟ್ ಅವ್ರ ಬಗ್ಗೆ ನಾಲೆಜ್ ಇದೆ. ಆ್ಯಂಡ್ ಅದಾದಮೇಲೆ ಯಮುನಾ ಅಂತ ಕೊಟ್ಟಿದ್ದಾರೆ. ಸೊ ಯಮುನಾ
ಯಮುನವ್ರು ಬಂದ್ಬಿಟ್ಟು ಸೈಡ್ ಆ್ಯಕ್ಟಿಂಗ್ ಕ್ಯಾರೆಕ್ಟರ್ ಮಾಡ್ತಾಯಿದ್ರು. ಈ ಫಿಲ್ಮಲ್ಲೆಲ್ಲ ಸೀರಿಯಲಲ್ಲೆಲ್ಲ ಅಕ್ಕನ ಪಾತ್ರ, ತಾಯಿ ಪಾತ್ರ ಈ ಥರ ಎಲ್ಲ ಮಾಡೋದ್ರಲ್ಲಿ ಫೇಮಸ್ ಅವರು. ಜನಕ್ಕೆ ಆಲ್ಮೋಸ್ಟ್ ಎಲ್ಲ ಅವರು ಟಿವಿಯಲ್ಲಿ ಬಂದ ತಕ್ಷಣ ನೋಡಿದ್ರೆ ಗೊತ್ತಾಗುತ್ತೆ ಅನ್ಕೊಂತೀನಿ ನಾನು.
ಅದು ಬಿಟ್ಟರೆ ನಮಗೆ ಗೊತ್ತಿರೋ ಹಾಗೆ ಧನ್ರಾಜ್ ಆಚಾರ್ಯ ಅನ್ನೋ ಹೆಸರು ಬಂದಿದೆ. ಸೊ ಧನ್ರಾಜ್ ಆಚಾರ್ಯ ಅಂತ ಆದಂಗೆ ಒಂದು ಮೈಂಡಿಗೆ ಡೈಲಾಗ್ ಬರುತ್ತೆ,
ಧನರಾಜ್ ಅಂದ ತಕ್ಷಣ ಫಸ್ಟ್ ಬರೋದೇ ನಗು. ಯಾಕೆ ಅಂತ ಕೇಳು, ಇವರು ಗಿಚ್ ಗಿಲಿ ಗಿಲಿ ಶೋ ಅಲ್ಲಿ ಒಂದು ಡೈಲಾಗ್ ಹೇಳ್ಬಿಟ್ಟೆ ವೈರಲ್ ಆಗ್ಬಿಟ್ಟಿದ್ರು ಸಿಕ್ಕಾಪಟ್ಟೆ.
ಆಗು ನೀ ನನ್ನಿಂದ ಬಸಿರು.
ಆ ಥರ ಹೇಳ್ಬಿಟ್ಟು ಫೇಮಸ್ ಆಗ್ಬಿಟ್ಟಿದ್ರು. ಬಟ್ ಇವಾಗ ಜನ ಅವ್ರನ್ನ ಯಾವ ಥರ ತಗೊಂತಾರ ಅಂದ್ರೆ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ ಮನೇಲಿ ಅವರು ಯಾವ ರೀತಿ ಹೆಸರು ಮಾಡ್ತಾರೋ ಬಸರು ಮಾಡ್ತಾರೋ ಗೊತ್ತಿಲ್ಲ.
ಬಸಿರು ಮಾಡ್ತಾರೋ ಗೊತ್ತಿಲ್ಲ ನಮಗೆ.
ಅದು ನೋಡ್ಬಿಟ್ಟು ನೀವು ಹೇಳ್ಬೇಕು ಜನ.
ಸೊ ಅದು ಬಿಟ್ಟರೆ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಅನುಷಾ ರೈ ಅವರು. ಮಿಲ್ಕಿ ಬ್ಯೂಟಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ನಾನು ಡೈರೆಕ್ಟಾಗಿ ಸುಮಾರು ಸಲ ನೋಡಿದ್ದೀನಿ, ಮಾತಾಡ್ಸಿದ್ದೀನಿ. ಒಂದು ಒಳ್ಳೆ ವ್ಯಕ್ತಿ ಅಂತಲೇ ಹೇಳ್ಬೋದು, ಒಂದು ಫ್ರೆಂಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವರು ತುಂಬ ಸಿನಿಮಾಗಳು ಮಾಡಿದ್ದಾರೆ, ಇನ್ನೂ ಗುರುತಿಸ್ಕೊಳ್ಳೋಕ್ಕೆ ತುಂಬ ಪ್ರಯತ್ನ ಪಡ್ತಾರೆ. ಲೈಕ್ ಅವ್ರ ಎಫರ್ಟ್ ತುಂಬ ಹಾಕ್ತಿದ್ದಾರೆ.
ಇಲ್ಲ.
ನೋಡಿಲ್ವಾ, ಕೆಲವೊಂದು ಸಿನಿಮಾಗಳಲ್ಲಿ ಅವ್ರು ಕಾಣಿಸ್ಕೊಂಡಿದ್ದಾರೆ.
ಹಾಂ
ಮತ್ತು ಡಿ ಬಾಸ್ ಅವರ ಏನು ಅವ್ರ ಗ್ಯಾಂಗ್ ಇರುತ್ತಲ್ಲ, ಲೈಕ್ ಅವ್ರಿಗೆ ಅಂತ ತಂಗಿದಿರು ಗ್ಯಾಂಗ್ ಇರುತ್ತಲ್ಲ, ಆ ಗ್ಯಾಂಗಲ್ಲಿ ಇವರು ಒಬ್ರು ಕೂಡ.
ಹಾಂ, ಓಕೆ ಓಕೆ.
ತುಂಬ ಜನ ಹುಡುಗರು ಕ್ರಶ್ ಆಗಿದ್ದಾರೆ ಕೂಡ ಇವರು. ಸೊ ಈ ಸಲ ಬಿಗ್ ಬಾಸಲ್ಲಿ ತುಂಬ ಜನ ಬ್ಯೂಟೀಸ್ ಇರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದು
ನೆಕ್ಸ್ಟ್ ಬಂದ್ಬಿಟ್ಟು ಸತ್ಯ. ಸತ್ಯ ಸೀರಿಯಲ್ ಹೀರೋಯಿನ್ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರತ್ತೆ. ಒಂಥರ ರಾ ಕ್ಯಾರೆಕ್ಟರ್ ಹೀರೋಯಿನ್, ರಗಡ್ ರಗಡ್ ಲುಕ್ಕಲ್ಲಿದ್ದಾರೆ.
ರಗಡ್ ರಗಡ್ ಕ್ಯಾರೆಕ್ಟರು. ಸೊ ಆ ರಗಡ್ನೆಸ್ಸು ಬಿಗ್ ಬಾಸ್ ಮನೇಲಿ ನಡೆಯುತ್ತಾ ಇಲ್ಲ ಅವರು ತುಂಬ ಸಾಫ್ಟ್ ನೇಚರ್ ಇರೋವಂಥ ಹುಡುಗಿನ ಏನು ಅಂತ ಗೊತ್ತಾಗುತ್ತೆ.
ಬಾಸ್ ಮನೇಲಿ ಯಾವ ಥರ ಕಾಣಿಸುತ್ತೆ ಅಂತ ನೋಡ್ಬೇಕು.
ಬಟ್ ನಾನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಇವ್ರ ಕಡೆಯಿಂದ ಕಂಟೆಂಟ್ ಅಂತೂ ಮೋಸ ಇಲ್ದಂಗೆ ಬರುತ್ತೆ. ಯಾಕಂದರೆ ಬಿಗ್ ಬಾಸ್ ಇದರಲ್ಲಿ ಸತ್ಯ ಸೀರಿಯಲಲ್ಲಿ ತುಂಬ ನೋಡಿದ್ದೀವಿ. ಏ ಅಮೂಲ್ ಬೇಬಿ, ಆಮೇಲೆ ಎಷ್ಟೊಂದು ಡೈಲಾಗ್ಗಳೆಲ್ಲ ಹೇಳಿದ್ದಾರೆ, ನೆನ್ಪು ಬರ್ತಿಲ್ಲ. ಸೊ ಇವ್ರ ಕಡೆಯಿಂದ ನಾವು ಕಂಟೆಂಟ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅನ್ಕೊತೀನಿ. ಧನರಾಜ್ ಆಚಾರ್ ಆಗಲಿ ಇವರಿಂದ ಆಗಲಿ ಕಂಟೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅನ್ಕೊತೀನಿ. ಸೊ ನೆಕ್ಸ್ಟ್ ಬಂದು
ಬಟ್ ನೀವು ಹೇಳ್ತಿದ್ರೆ ಇವಾಗ ತಾನೇ ಕಂಟೆಂಟ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಬಟ್ ಕಂಟೆಂಟ್ ಕೊಡೋಕಂತೇಳಿ ಒಬ್ರು ಇದ್ದಾರೆ ಇಲ್ಲಿ.
ಯಾರು? ಓ, ನಮ್ಮ ಲಾಯರ್ ಸಾಹೇಬರು. ಇತ್ತೀಚೆಗೆ ಎಲ್ಲರ ವಿರುದ್ಧವಾಗೂ ಮಾತಾಡಿಕೊಂಡು, ಈವನ್ ನಮ್ಮ ಡಿ ಬಾಸ್ ಅವರ ವಿಚಾರದಲ್ಲೂ ಕೂಡ, ಅಂದರೆ ಅವರ ವಿರುದ್ಧವಾಗಿ ಅಲ್ಲ, ಅವರ ವಿಚಾರದಲ್ಲೂ ಕೂಡ ಇವರು ಮಾತಾಡಿ ವೈರಲ್ ಆಗಿದ್ದುಂಟು. ಆ್ಯಂಡ್ ಟೋಲ್ಗಳಲ್ಲಿ ಮತ್ತು ಪೊಲಿಟಿಷಿಯನ್ ವಿರುದ್ಧವಾಗಲಿ, ಇಲ್ಲ ಪೊಲೀಸ್ ವೃತ್ತಿ ಅವರ ಕೆಲವೊಂದು ವ್ಯಕ್ತಿಗಳ ಬಗ್ಗೆ ಆಗಲಿ ಇವರು ಮಾತಾಡಿ ಜೈಲಿಗೆ ಹೋಗಿದ್ದು ಉಂಟು, ಆಚೆ ಬಂದಿದ್ದು ಉಂಟು.
ಯಾರನ್ನು ಬಿಟ್ಟೇ ಇಲ್ಲ ಅವರು.
ಸೊ ಇವ್ರ ಕಡೆಯಿಂದ ಎಷ್ಟು ಸಿಗುತ್ತೆ ಮಜಾ ನನಗಂತೂ ಗೊತ್ತಿಲ್ಲ. ಬಟ್ ಕಾಂಟ್ರವರ್ಸಿ ಅಂತೂ ಬಂದೇ ಬರುತ್ತೆ ಬಿಗ್ ಬಾಸಲ್ಲಿ, ಅದಂತೂ ಕನ್ಫರ್ಮು.
ಬಟ್ ನನಗೆ ಇವರಿಂದ ಇನ್ನೊಂದು ಏನಂತಂದ್ರೆ, ಇವರು ಸ್ವರ್ಗಕ್ಕೆ ಹೋಗ್ತಾರೋ ನರಕಕ್ಕೆ ಹೋಗ್ತಾರೋ ನನಗಿಲ್ಲಿ
ಹಾಂ, ಅದನ್ನು ಹೇಳೋದು ಮರ್ತ್ಬಿಟ್ರಿ ನಾವು ಆ್ಯಕ್ಚುಲಿ. ಸ್ವರ್ಗ ನರಕ ಕಾನ್ಸೆಪ್ಟ್ ಆ್ಯಕ್ಚುಲಿ ಇಷ್ಟು ಜನದಲ್ಲಿ ಯಾರು ಸ್ವರ್ಗಕ್ಕೆ ಹೋಗ್ತಾರೆ ಯಾರು ನರಕಕ್ಕೆ ಹೋಗ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ.
ನಮಗೂ ಗೊತ್ತಿಲ್ಲ.
ನನಗನ್ನಿಸ್ದಂಗೆ ಇವರು ಸ್ವರ್ಗಕ್ಕಂತೂ ಕನ್ಫರ್ಮ್ ಇಲ್ಲ, ಯಾಕಂದರೆ ಸ್ವರ್ಗದಲ್ಲಿ ಆರಾಮಾಗಿರ್ಬೋದು.
ಹಾಂ,
ಬಟ್ ಇಂಥ ವ್ಯಕ್ತಿಗಳನ್ನ ನರಕದಲ್ಲಿ ಹಾಕಿದಾಗ ಒಳ್ಳೊಳ್ಳೆ ಕಂಟೆಂಟ್ ಅಂತೂ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್
ಅಲ್ಲ, ಏನಾದ್ರು ಸ್ವರ್ಗಕ್ಕೆ ಹಾಕ್ಬಿಟ್ರೆ ಸ್ವರ್ಗದಲ್ಲಿ ಇರೋರ್ಗು ನರಕದಲ್ಲಿ ಇದೀವಿ ಅಂತ ಅನಿಸ್ಬಿಡುತ್ತೆ.
ಲಾಯರ್ ಸಾಹೇಬ್ರೆ, ದಯವಿಟ್ಟು ನಾವು ಇದು ಜಸ್ಟ್ ಫಾರ್ ಫನ್ ಮಾತಾಡ್ತಾ ಇರೋದು, ಆಮೇಲೆ ಇದನ್ನ ಸೀರಿಯಸ್ ಆಗಿ ತಗೊಂಡು ನಮಗೇನಾದ್ರು ನೋಟಿಸ್ ಗೀಟಿಸ್ ಕಳಿಸ್ಬಿಟ್ರಾ?
ಫನ್ನು. ಹಾಂ,
ಆಮೇಲೆ
ಆಮೇಲೆ ಇನ್ನೊಂದು ಗುರು, ಈ ಸರ್ತಿ ಬಿಗ್ ಬಾಸ್ ಮನೇಲಿ ಎರಡು ಕ್ಯಾರೆಕ್ಟರ್ ಮೇನು. ಒಂದು ಪೊಲೀಸ್ ಕ್ಯಾರೆಕ್ಟರ್ ಇದೆ, ಒಂದು ಲಾಯರ್ ಕ್ಯಾರೆಕ್ಟರ್ನು ಇದೆ.
ಯಾರ್ಯಾರು ಪೊಲೀಸ್ ಕ್ಯಾರೆಕ್ಟರ್ ಅಂದರೆ ಸತ್ಯ ಅವರು, ಅವರು ಡಮ್ಮಿ ಪೊಲೀಸು, ಇದು ರಿಯಲ್ ಲಾಯರು.
ಸತ್ಯ ಅವರು ರಿಯಲ್ ನೋಡೋಣ.
ಸೊ ನೋಡೋಣ, police versus lawyer, dummy police versus real lawyer ಏನಾಗುತ್ತೆ ನೋಡೋಣ.
lawyer
ಸೊ ನೆಕ್ಸ್ಟ್ ಶಿಶಿರ್ ಶಾಸ್ತ್ರಿ ಅವರು. ನಾನು ತುಂಬ ವರ್ಷದಿಂದ ಇವ್ರನ್ನ ಲೈಕ್ ಸೀರಿಯಲ್ನೆಲ್ಲ ಫಾಲೋ ಮಾಡ್ಕೊಂಡು ನೋಡ್ಕೊಂಡು ಬಂದಿದ್ದೀನಿ. ಯಾಕಂದರೆ ನಾನು ಸೀರಿಯಲ್ ಹುಚ್ಚ ಅಲ್ಲ, ಬಟ್ ನಮ್ಮಮ್ಮ ನೋಡ್ಬೇಕಾದ್ರೆ ನಾನು ಆಗ ಕುತ್ಕೊಂಡೆಲ್ಲ ನೋಡಿ, ಸತ್ಯ ಆಗಲಿ ಬೇರೆ ಸೀರಿಯಲ್ಗಳಾಗಲಿ ನಮ್ಮ ಅಮ್ಮನ ಜೊತೆ ನಾನು ನೋಡಿಕೊಂಡು ಸ್ವಲ್ಪ ಒಂದೋ ಎರಡು ಸಿನಿಮಾದಲ್ಲಿ ಮಾಡಿರ್ಬೇಕು I guess, ನಂಗೆ ಗೊತ್ತಿರೋಂಗೆ. ಇವ್ರು ಒಳ್ಳೆ ಕ್ಯಾರೆಕ್ಟರು ತುಂಬ ಮಾಡಿದ್ದಾರೆ. ಇವ್ರದ್ದೆಲ್ಲ ಆಲ್ಮೋಸ್ಟ್ ಹೀರೋ ರೋಲ್ಗಳೇ ಮಾಡಿದ್ದಾರೆ, ನೆಗೆಟಿವ್ ಯಾವುದೂ ಆಲ್ಮೋಸ್ಟ್ ಮಾಡಿಲ್ಲ ಅವರು, ನನ್ಗೆ ಗೊತ್ತಿರೋಂಗೆ ಮಾಡಿಲ್ಲ, ನೆಗೆಟಿವೇ ಮಾಡಿಲ್ಲ ಅನಿಸುತ್ತೆ. ಸೊ ಇವರಿಂದ ಕಂಟೆಂಟು ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ ಗೊತ್ತಿಲ್ಲ, ಬಟ್ ಅವರ ಲೈಕ್ ಹೊರಗಡೆ ಹೆಂಗಿರ್ತಾರೆ, ಬಿಗ್ ಬಾಸ್ ಮನೇಲಿ ಹೆಂಗಿರ್ತಾರೆ ಅನ್ನೋದು ತಿಳ್ಕೊಬೋದು.
ಸೊ ನೆಕ್ಸ್ಟು ಇವರು ತ್ರಿವಿಕ್ರಮ್ ಅನ್ಸುತ್ತೆ, ನನಗೆ ಐಡಿಯಾ ಇಲ್ಲ, ಫೋಟೋ ಬರ್ತಿರುತ್ತೆ ನೋಡಿ.
ನನಗೂ ಕೂಡ ಅಷ್ಟೊಂದು ಗೊತ್ತಿಲ್ಲ.
ಇವ್ರ ಬಗ್ಗೆ ನಂಗೆ ಅಷ್ಟು ನಾಲೆಜ್ ಇಲ್ಲ.
ಇನ್ನು
ಮೇ ಬಿ ಇವರು ನನಗೆ ಈ ಲುಕ್ಕಲ್ಲಿ ನೋಡಿದ್ರೆ ಒಂಚೂರು ರಗಡ್ ಕ್ಯಾರೆಕ್ಟರು. ಲಾಸ್ಟ್ ಟೈಮು ವಿನಯ್ ಇದ್ರಲ್ಲ, ಹಾಂ, ಗಜಪಡೆನಾ ಅದು?
ರಗಡ್ ಕ್ಯಾರೆಕ್ಟರ್ ಗಜಪಡೆ. ಹಾಂ, ಗಜಪಡೆ ಗ್ಯಾಂಗ್ ಅಲ್ವಾ ಅದು?
ಹಾಂ, ಇರ್ಬೋದೇನೋ, ನಂಗೆ ಗೊತ್ತಿಲ್ಲ. ಸೊ ವಿನಯ್ನ ರೀಪ್ಲೇಸ್ ಮಾಡ್ಬೋದು ಇವರು, ಯಾಕಂದರೆ ನೋಡೋಕ್ಕೆ ಸ್ವಲ್ಪ ರಫ್ ಆ್ಯಂಡ್ ಟಫ್ ಇದ್ದಾರೆ. ವಿನಯ್ನ ರೀಪ್ಲೇಸ್ ಮಾಡ್ಬೋದು ಅಂತ ನಾನು ಅನ್ಕೋತೀನಿ. ಸೊ ನೆಕ್ಸ್ಟ್ ಕಂಟೆಸ್ಟೆಂಟು
ಇವ್ರ ಹೆಸರು ಇಲ್ಲಲ್ಲ.
ಇವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನನಗೆ ಗೊತ್ತು. ಇವ್ರ ಹೆಸರು ಹಂಸ ಅಂತ. ತುಂಬ ವರ್ಷದಿಂದ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಮತ್ತು ಸಿನಿಮಾದಲ್ಲೂ ಮಾಡಿದ್ದಾರೆ, ಸುಮಾರು ಸಿನಿಮಾಗಳಲ್ಲೂ ಮಾಡಿದ್ದಾರೆ, ನೆನಪಿಲ್ಲ, ಬಟ್ ಸಿನಿಮಾಗಳಲ್ಲಿ ನೋಡಿದ್ದೀನಿ. ಹಂಸ ಅಂತ ತುಂಬ ಸೀರಿಯಲ್ಗಳು ಮಾಡಿದ್ದಾರೆ. ಅತ್ತಿಗೆ ಕ್ಯಾರೆಕ್ಟರ್ ಹೀರೋಯಿನ್ ಆಗು ಮಾಡಿದರು ತುಂಬ ಹಿಂದೆ. ಅದೆಲ್ಲ ರಂಗೋಲಿ ಅಂತೆಲ್ಲ ಸೀರಿಯಲ್ ಬರ್ತಲ್ಲ, ಆ ಟೈಮಲ್ಲಿ ಬೇರೆ ಯಾವುದೋ ಸೀರಿಯಲಲ್ಲಿ ಆ ಟೈಮಲ್ಲಿ ಹೀರೋಯಿನ್ ಆಗಿದ್ದವರು.
ಓ, ಆ ಟೈಮಲ್ಲಿ ಹೀರೋಯಿನ್ ಇವರು? ಓ, ಹಂಗಂದ್ರೆ ನೀನು ಚಿಕ್ಕ ಹುಡುಗ.
ನಾನು ಇನ್ನು ಅವಾಗ ತಾನೇ ಬಾಯಲ್ಲಿ ಇಟ್ಕೊಂಡು ಚೀಪ್ತಾ ಇದ್ದೆ. ಸೊ ಇವರು ಜಾಸ್ತಿ ಮಾತಾಡ್ತಾರೆ ಅನ್ಕೊಂತೀನಿ ಬಿಗ್ ಬಾಸ್ ಮನೇಲಿ. Like talk type person,
mostly ಆಗತ್ತೆ ಒಂದು ಸ್ವಲ್ಪ ಜಗಳಗಳು, ಆಮೇಲೆ ಲಿರಿಕ್ಕು ಕಿರಿಕ್ಕು ಕೂಡ ಇರುತ್ತೆ ಅನ್ಕೊಂತೀನಿ.
ಜಗಳಗಳು, ಹಾಂ, ಅದು ಇನ್ವಾಲ್ವ್ಮೆಂಟ್ ಇರ್ಬೇಕು. ಹಾಂ,
ಯಾರಂತಂದ್ರೆ ಗೊತ್ತಾಗತ್ತೆ ಜನಕ್ಕೆ.
ಸೊ
ತುಕಾಲಿಯಿಂದ ಬಂದಂತ ಇವರು, ತುಕಾಲಿ ಅವರ ವೈಫು.
ನೀವು ಅವ್ರ ಬಗ್ಗೆ ಹೇಳ್ತಾ ಇದ್ದೀರಾ ಆಲ್ರೆಡಿ.
ಹಾಂ.
ನಾನು ಆಲ್ರೆಡಿ ಹಂಸ ಬಗ್ಗೆ ಮುಗಿಸಿ ಲಾಸ್ಟಲ್ಲಿ ನೀವು ಅಲ್ಲಿಗೆ ಹೋಗ್ಬಿಟ್ಟಿದ್ದೀರಾ.
ಓ, ಯಾಕಂದ್ರೆ ಅವ್ರ ಫೋಟೋ ನೋಡಿದ ತಕ್ಷಣ ಹೇಳ್ಬಿಡ್ಬೇಕು.
ಓಕೆ ಓಕೆ. ಸೊ ನೆಕ್ಸ್ಟು ತುಕಾಲಿ ಸಂತೋಷ್ ಅವರ
ಕಾಮಿಡಿ ಅಂಕರು 100% ಇದ್ದೇ ಇರುತ್ತೆ ಇದರಲ್ಲಿ.
ಧರ್ಮಪತ್ನಿ ಮಾನಸ ತುಕಾಲಿ ಅಂತಲೇ ಕರೆಯೋಣ.
ಅವ್ರ ಹಂಗೆ ಫೇಮಸ್ ಅಲ್ವಾ?
ಯಾಕಂದರೆ ಲಾಸ್ಟ್ ಟೈಮ್ ಕೂಡ ಇವರು ಬಿಗ್ ಬಾಸ್ಗೆ ಬಂದಾಗ ಒಳ್ಳೆ ಕಂಟೆಂಟ್ ಕೊಟ್ಟಿದ್ರು. ಈವನ್ ತುಕಾಲಿ ಸಂತೋಷ ಕೊಟ್ಟಿರಲಿಲ್ಲ ಕಂಟೆಂಟ್, ಆ ರೀತಿ ಕಂಟೆಂಟ್ ಕೊಟ್ಟರು. ಅದಾದಮೇಲೆ ಗಿಚ್ಚಿಗಿಲಿಗೆ ಬಂದರು, ಕೆಲವೊಂದು ಸೀರಿಯಲ್ಗಳು ಬಂದಿಲ್ಲ, ಗಿಚ್ಚಿಗಿಲಿ ರಿಯಾಲಿಟಿ ಶೋಗೆ ಬಂದರು.
ರಿಯಾಲಿಟಿ ಶೋಗಳು.
ಅದಾದಮೇಲೆ ಬೇರೆ ಯಾವುದಕ್ಕೂ ಬಂದಿದ್ರು ಅನ್ಸುತ್ತೆ.
ಆಮೇಲೆ ನನ್ನ ಪ್ರಕಾರ ಹೆಂಗಂತಂದ್ರೆ ತುಕಾಲಿ ಕಾಂಪಿಟೇಟರ್ ಅಂದ್ರೆ ಇವರೇ ಅನ್ಕೊಂತೀನಿ. ಸಿ ಇದು
ಒಂದು ಪಕ್ಷ ಇವರಿಬ್ಬರನ್ನೇ ಹಾಕ್ಬಿಟ್ಟಿದ್ರು ತುಕಾಲಿ ಅವ್ರನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಕಳಿಸಿದ್ರೆ ಇವರಿಬ್ರು ಕಾಂಬಿನೇಷನ್ ಹೆಂಗೆ ವರ್ಕೌಟ್ ಆಗುತ್ತೆ ಅದು ನೋಡೋಕೆ ತುಂಬ. ಯಾಕಂದರೆ 17 ಜನ ಮಾತ್ರ ನಮ್ಗೆ ಲಿಸ್ಟ್ ಸಿಕ್ಕಿರೋದು. ನನ್ನ ಪ್ರಕಾರ 18 ಜನ ಇರಬೇಕು. ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ಬೋದು ಅನ್ನೋ ಸಾಧ್ಯತೆ ಇದೆ ಅಂತ ನನಗೆ ಊಹೆ. ಸೊ ನೋಡಬೇಕು. ತುಕಾಲಿ ವೈಫ್ ಅವರು, ನಾನು ಸಪೋರ್ಟ್ ಮಾಡ್ತೀನಿ ಇವ್ರಿಗೆ ಮಾತ್ರ, ತುಕಾಲಿ ಸಂತೋಷ್ ಅವ್ರ ವೈಫ್ಗೆ.
ಅವರು ಕಾಮಿಡಿ ಮಾಡೋದಕ್ಕೆ ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ.
ಹಾಂ, ಅದಾದಮೇಲೆ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ನಿಮ್ಗೆಲ್ರಿಗೂ ಗೊತ್ತಿಲ್ಲ, ಜಾಸ್ತಿ ತುಂಬ ಜನಕ್ಕೆ ಗೊತ್ತಿಲ್ಲ, ಬಟ್ ಇವರು ತುಂಬ ಕಾಂಟ್ರವರ್ಸಿ ಮಾಡ್ಕೊಂಡಿದ್ರು. ಇವ್ರ ಹೆಸರು ಚೈತ್ರಾ ಕುಂದಾಪುರ್ ಅಂತ. ಕನ್ನಡ ಅಲ್ಲ, ಹಿಂದುತ್ವ ಹೋರಾಟಗಾರ್ತಿ.
ಹಿಂದುತ್ವ.
ಆ್ಯಂಡ್ ಹಿಂದುತ್ವನ ಉಳಿಸೋದಕ್ಕೆ ತುಂಬ ಥರ ಪ್ರಯತ್ನ ಪಟ್ಟಿದ್ದಾರೆ. ಆ್ಯಂಡ್ ಕೆಲವೊಂದು ನಮಗೆ ಗೊತ್ತಿಲ್ಲ, ಕಾಂಟ್ರವರ್ಸಿಗಳಿಂದ ಅರೆಸ್ಟ್ ಆಗಿದ್ದುಂಟು, ಜೈಲಿಗೆ ಹೋಗಿದ್ದುಂಟು, ಕೋರ್ಟು ಕೇಸು ಅಂತ ಅಲ್ದದ್ದುಂಟು. ಸೊ ಈಗ ಎಲ್ಲ ರಿಲೀಫ್ ಆಗಿ ಇದ್ದಾರೆ ಅಂದ್ಕೊಂಡು ಇದ್ದೀನಿ.
ಇವಾಗ ಅಟ್ ಪ್ರೆಸೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಫೈಟ್ ಮಾಡ್ತಾರೆ, ಅಲ್ಲೂ ಕೂಡ ಹಿಂದುತ್ವನೇ ಅಂತ ನೋಡ್ತಾರಾ ಇಲ್ಲ ಅವರು ಅವರಾಗಿರ್ತಾರಾ ಅನ್ನೋದೇ ಒಂದು ನೋಡಬೇಕು.
ವರ್ಕೌಟ್ ಆಗುತ್ತಾ ನೋಡ್ಬೇಕಲ್ಲ ಕೂಡ.
ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ನಮ್ಮ ಕ್ಯಾಡ್ಬರೀಸ್.
ಬರೀ.
ಸೊ ಕ್ಯಾಡ್ಬರೀಸ್, ಈ ಕ್ಯಾಡ್ಬರೀಸ್ ಫೇಮಸ್ ಆಗಿದ್ದು ಡೈಲಾಗು ನಮ್ಮ ಡಿ ಬಾಸಿಂದ. ಸೊ ಡಿ ಬಾಸ್ ಅವರು ನವಗ್ರಹ ಸಿನಿಮಾದಲ್ಲಿ
ಆಮೇಲೆ ಡಿ ಬಾಸ್ ಇವರಿಗೆ ತುಂಬ ಇಷ್ಟ ಅಲ್ವಾ, ತುಂಬ ಕ್ಲೋಸ್.
ತುಂಬ ಕ್ಲೋಸು. ಡಿ ಬಾಸ್ ಅವರು ನವಗ್ರಹದಲ್ಲಿ ಏ ಕ್ಯಾಡ್ಬರೀಸ್, ನಮ್ಗೆ ಹೇಳಕ್ ಬರಲ್ಲ, ಬೈಕೋಬೇಡಿ, ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ.
ಹಾಂ.
ಈ ಕ್ಯಾಡ್ಬರೀಸ್ ಡೈಲಾಗ್ ಹೆಂಗೆ ಫೇಮಸ್ ಆಯಿತು ಅಂದರೆ, ಯಾರ್ಯಾರು ಕ್ಯಾಡ್ಬರೀಸ್ ಥರ ಹುಡುಗರು ಕಾಣಿಸ್ತಾರಲ್ಲ ಅವ್ರಿಗೆಲ್ಲ ಅದೇ ಡೈಲಾಗು, ಏ ಕ್ಯಾಡ್ಬರೀಸ್ ಹಿಂಗೆ.
ಹ್ಞೂ. ಆಮೇಲೆ ಈ ಹೀರೋ ಕೂಡ ಅದೇ ಥರ ಫೇಮಸ್ಸು.
ಹಾಂ ಹೌದು, ಧರ್ಮ, ಹೌದು.
ಯಾರೇ ಆಗಲಿ ಅವ್ರ ಹೆಸರು ಹೇಳಿದ್ರೆ ಯಾರು ಕರೆಯಲ್ಲ, ಏ ಕ್ಯಾಡ್ಬರಿ ಹುಡುಗ ಈ ಥರ ಕರೆಯೋದು.
ಹಾಂ, ಮತ್ತು ಇನ್ನೊಂದು ಅವ್ರ ತಂದೆ ಕೂಡ ಒಂದು ಫೇಮಸ್ ದೊಡ್ಡ ಆ್ಯಕ್ಟರ್, ಲೈಕ್ ತುಂಬ ನೆಗೆಟಿವ್ ರೋಲ್ಸೇ ಜಾಸ್ತಿ ಮಾಡಿರೋದು, ಕೀರ್ತಿ ರಾಜ್ ಅಂತ ನಿಮಗೆಲ್ರಿಗೂ ಗೊತ್ತಿರುತ್ತೆ, ಫೋಟೋ ಕಾಣಿಸ್ತಿರುತ್ತೆ ನೋಡಿ. ಸೊ ನೆನಪಾಗುತ್ತೆ. ಮತ್ತು ಅಧ್ಯಕ್ಷ ಸಿನಿಮಾದಲ್ಲಿ ನಮಸ್ತೆ ಸಾರ್ ಅಂತ ಹಿಂಗೆ ಕಾಲೇಜ್ ಬಿಡ್ತಾರಲ್ಲ, ಈ ಪೊಲೀಸ್ ಕ್ಯಾರೆಕ್ಟ್ರು ಅವರೇ ಇದು.
ಸಾರ್ ಪೊಲೀಸ್ ಕ್ಯಾರೆಕ್ಟ್ರು
ಸೊ ಇವರಿಂದ ನಾವು ಲೈಕ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಂದರೆ ಒಂದು ರೊಮ್ಯಾಂಟಿಕ್ ಬಾಯ್ನ ಎಕ್ಸ್ಪೆಕ್ಟ್ ಮಾಡ್ಬೋದು.
ಮಾಡ್ಬೋದು, 100% ಮಾಡ್ಬೋದು.
ಗೊತ್ತಿಲ್ಲ ಇವ್ರು ಮ್ಯಾರಿಡೋ ಅನ್ಮ್ಯಾರಿಡೋ ಗೊತ್ತಿಲ್ಲ ನನಗೆ, ಬಟ್ ರೊಮ್ಯಾಂಟಿಕ್ ಬಾಯ್ ಇಲ್ಲ ನಾಟಿ ಬಾಯ್ ಆ ಥರ ಅಂದ್ಕೊಂಡಿದ್ದೀನಿ, ಎಕ್ಸ್ಪೆಕ್ಟ್ ಮಾಡ್ಬೋದೇನೋ ಆ ಥರ ಅಂತ. ಈಗ ತುಂಬ ನೋಡೋಕೆ ಚೆನ್ನಾಗಿದ್ದಾರೆ ಆ್ಯಕ್ಚುಲಿ, ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ. ಇವರು ಐಶ್ವರ್ಯ ಸಿಂದಗಿ ಅಂತ ವ್ಲಾಗ್ಸ್ ಮಾಡ್ತಾರೆ, ಹಾಂ ಸೀರಿಯಲ್ ಮಾಡ್ತಾರೆ, ತುಂಬ ನೆಗೆಟಿವ್ ಕ್ಯಾರೆಕ್ಟರ್ ಮಾಡೋದು.
ಸೀರಿಯಲ್ ಮಾಡ್ತಾರೆ ಅನ್ಸುತ್ತೆ. ಓಕೆ.
ಅವರು ಹೀರೋಯಿನ್ ಆಗಿ ಮಾಡಿದಾರಲ್ಲ ಗೊತ್ತಿಲ್ಲ ಸೀರಿಯಲ್ಗಳಲ್ಲಿ.
ಬಟ್ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ರು ನೋಡೋಕೆ ಹೀರೋಯಿನಿ ಥರ ಇದ್ದಾರೆ.
ಹೌದು, ಬಟ್ ಒಂದು ಸಲ ಅಂತೂ ನಾನು ಅವ್ರನ್ನ ಮೀಟ್ ಮಾಡಿದ್ದೆ, ಯಾವುದೋ ಅನಾಥಾಶ್ರಮಕ್ಕೆ ಈವೆಂಟಿಗೆ ಅಂತ ಹೋಗಿದ್ವಿ. ಅಲ್ಲಿ ಮಕ್ಕಳ ಜೊತೆನೇ ವ್ಲಾಗ್ ಮಾಡಿಕೊಂಡು ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಲೈವ್ಲಿ ಆಗಿದ್ರು. ಸೊ ಆ ಲೈವ್ಲಿನೆಸ್ ಇಲ್ಲಿ ಹೇಗೆ ವರ್ಕೌಟ್ ಆಗುತ್ತೆ ನೋಡಬೇಕು.
ಹಿಂದೆ ಹೆಂಗ್ ಗೊತ್ತಾ, ಸೀರಿಯಲಲ್ಲಿ ಸಿನಿಮಾದಲ್ಲಿ ಯಾರು ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಿರ್ತಾರೆ ನೋಡು, ನಿಜವಾದ ಲೈಫಲ್ಲಿ ಅವರೇ ಹೀರೋ, ಅವರೇ ಹೀರೋಯಿನ್ ಆಗ್ಬಿಟ್ಟಿರ್ತಾರೆ.
ನೋಡೋಣ ಇಲ್ಲಿ ಏನಾಗುತ್ತೆ ಅಂತ ಗೊತ್ತಿರಲ್ಲ.
ಇಲ್ಲಿ ಇವ್ರು ಹೀರೋಯಿನಿನ ವಿಲನ್ ಆಗ್ತಾರೆ ನೋಡೋಣ,
ಬಿಗ್ ಬಾಸಲ್ಲಿ ನಾವು ಬರೋದೇ ನಮ್ಮನ್ನು ನಾವು ಏನು ಅಂತ ತಿಳ್ಕೊಳ್ಳೋದಕ್ಕೆ, ಯಾಕಂದರೆ ನಮ್ಮದು ಇನ್ನೊಂದು ಮುಖ ಕಳಚಿ ಬಿಡುತ್ತೆ.
ನಾವು ನಾವಾಗಿರಕ್ಕೆ.
ಈಗ ಎಲ್ಲ ನಗಾಡ್ಕೊಂಡು ಆ ಥರ ಎಲ್ಲ ಚೆನ್ನಾಗಿರುತ್ತೆ ಸ್ಟಾರ್ಟಿಂಗಲ್ಲಿ, ಹೋಗ್ತಾ ಹೋಗ್ತಾ ಅವ್ರ ರಿಯಲ್ ಫೇಸು ಹೆಂಗಿರುತ್ತೆ ಏನಿರುತ್ತೆ,
ಸೊ ಹೆಂಗಿರುತ್ತೆ ಕ್ಯಾರೆಕ್ಟ್ರ್, ಅವ್ರ ಒರಿಜಿನಲ್ ಕ್ಯಾರೆಕ್ಟ್ರ್ ಅನ್ನೋದು ಗೊತ್ತಾಗುತ್ತೆ,
ಅವ್ರದ್ದು ಇನ್ನೊಂದು ಮುಖ, ಎರಡು ಮುಖ ಇರುತ್ತೋ ಮೂರು ಮುಖ ಇರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲ ಮುಖಗಳಂತೂ ಕ್ಲೀನಾಗಿ ಕಾಣಿಸುತ್ತೆ. ಆ್ಯಂಡ್ ಈ ಸಲ ಲೈವ್ ಇಲ್ಲ, ಏನು ಬಿಗ್ ಬಾಸ್ದು ಲೈವ್ ಇಲ್ಲ, 24x7, ನೋಡ್ಬೇಕು ಅದು ಏನಾಗುತ್ತೆ ಅಂತ.
ಗೊತ್ತಾಗೇ ಆಗುತ್ತೆ.
ನೆಕ್ಸ್ಟ್ ಬಂದು ಉಗ್ರಂ ಮಂಜು ಅವರು ನಿಮ್ಗೆಲ್ರಿಗೂ ಗೊತ್ತು, ಉಗ್ರಂ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಆ್ಯಂಡ್ ತುಂಬ ಸಿನಿಮಾಗಳಲ್ಲೂ ಮಾಡಿದ್ದಾರೆ, I think ಜೋಗಿಲೂ ಮಾಡಿದ್ದಾರೆ ಅನ್ಕೊಂತೀನಿ,
ಆಮೇಲೆ ಅವ್ರದ್ದೊಂದು ಡೈಲಾಗ್ ಫೇಮಸ್ ಇದೆ ಗೊತ್ತಾ, ಅಪ್ಪು ಬಾಸ್ಗೆ ಹೇಳ್ತಾರಲ್ಲ ಅಂಜನಿ ಪುತ್ರದಲ್ಲಿ, ಅಭಿಮಾನಿಗಳು ಆದ್ಮೇಲೆ ಹಾಲನ್ನು ಹಾಕ್ತಾರೆ, ಅಭಿಷೇಕನೂ ಮಾಡ್ತಾರೆ ಅಂತಂದ್ಬಿಟ್ಟು
ನೆನಪಿಲ್ಲ ನನಗೆ ನೋಡಿಲ್ಲ, ಇವಾಗ ಹೋಗಿ ನೋಡ್ತೀನಿ ಆ್ಯಕ್ಚುಲಿ.
ಸಿಕ್ಕಾಪಟ್ಟೆ ಫೇಮಸ್ ಅದ.
ಸೊ ಉಗ್ರಂ ಮಂಜು ಅವರಿಂದ ಲೈಕ್ ಮನುಷ್ಯ ಹೆಂಗೆ ಔಟ್ಸೈಡ್ ಅಂದರೆ ಸಿನಿಮಾಗಳಲ್ಲಿ ವಿಲನ್ ಕ್ಯಾರೆಕ್ಟರು, ರಿಯಲ್ ಆಗಿ ಏನು ಕ್ಯಾರೆಕ್ಟ್ರು ಅಂತ ನೋಡ್ಬೋದು ನಾವು. ಸೊ ಅದು ಬಿಟ್ಟರೆ ಯಾರಪ್ಪ ಇದು?
ನೆಕ್ಸ್ಟ್ ಬರೋದು ಪಾರು ಸೀರಿಯಲ್ ಹೀರೋಯಿನಿ.
ಮೋಕ್ಷಿತಾ ಪೈ ಅವರು. ಮೋಕ್ಷಿತಾ ತಾನೇ ಇವ್ರ ಹೆಸರು?
ಬಟ್ ನಂಗೆ ಒರಿಜಿನಲ್ ಹೆಸರು ಗೊತ್ತಿಲ್ಲ ಅವ್ರ ಬಗ್ಗೆ.
ಮೋಕ್ಷಿತಾ ಪಯ್ಯ, ಸಾರಿ ಹೆಸರು ಗೊತ್ತಾಗಲಿಲ್ಲ ನನಗೂ. ಪಾರು ಅಂತ ಗೊತ್ತು, ಬಟ್
ಬಟ್ ಅವ್ರು ಫೇಮಸ್ಸೇ ಪಾರು ಅಂತ.
ತುಂಬ ಜನಕ್ಕೆ ಹೆಸರು ಗೊತ್ತಿಲ್ಲ. ಪಾರು ಸೀರಿಯಲ್ ಹೀರೋಯಿನ್ ಅಂತಾನೆ ಎಲ್ಲ. ಮೋಕ್ಷಿತಾ ಪೈ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದ್ದಾರೆ ಕಣ್ರಿ.
ಚೆನ್ನಾಗಿದ್ದಾರೆ.
ನಾನಂತೂ ಫಿದಾ ಆಗ್ಬಿಟ್ಟಿದ್ದೀನಿ ಮೋಕ್ಷಿತಾ ಪೈ ಅವ್ರ ಮೇಲೆ.
ಅಲ್ಲಿ ನೀವು ಯಾವ ಇದಾಗಲ್ಲ ಹೇಳು.
ಇದು ಕಟ್ಟು.
ಇದು ಕಟ್ಟಿಲ್ಲ ಇದು.
ಸೊ ಮೋಕ್ಷಿತಾ ಪೈ ಅವರು ಪಾರು ಸೀರಿಯಲ್ ಸುಮಾರು ವರ್ಷದಿಂದ ಮಾಡ್ಕೊಂಬಂದಿರೋ ಡ್ಯುವಲ್ ಕ್ಯಾರೆಕ್ಟರ್ ಅಲ್ವಾ ಮಾಡಿದ್ದು. ಸೊ ಡ್ಯುವಲ್ ಕ್ಯಾರೆಕ್ಟರ್ ಮಾಡಿದರು. ತುಂಬ ಅದ್ಭುತ ನಟಿ ಕೂಡ ಅವರು. ಇವರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದರೆ ಕ್ಲಿಕ್ ಆಗೋ ಚಾನ್ಸಸ್ ಎಲ್ಲ ಇದೆ. ಯಾಕಂದರೆ ಬಿಗ್ ಬಾಸ್ ಆದಮೇಲೆ ಆಲ್ಮೋಸ್ಟ್ ಬಿಗ್ ಬಾಸ್ ಮಾಡಿರೋರೆಲ್ಲ ಸಿನಿಮಾಗಳು ಮಾಡಿದ್ದಾರೆ. ಸೊ ಇವ್ರಿಗೂ ಒಂದು ಅವಕಾಶ ಸಿಗಲಿ. ನಮ್ಮ ಕನ್ನಡ ಇಂಡಸ್ಟ್ರೀಲಿ ಹೀರೋಯಿನ್ಗಳ ಕೊರತೆ ಇದೆ. ಯಾಕಂದರೆ ಎಲ್ಲೆಲ್ಲಿಂದನೋ ಕರ್ಕೊಂಬಂದು ಹೀರೋಯಿನ್ ಮಾಡಿಸ್ತಿದ್ದಾರೆ. ನಮ್ಮಲ್ಲೇ ಹೀರೋಯಿನ್ಗಳು ಆದರೂ ಕೂಡ ಕೆಲವೊಬ್ಬರು ಉಳ್ಕೋತಾ ಇಲ್ಲ ಇಂಡಸ್ಟ್ರೀಲಿ. ನಿಮಗೆ ಗೊತ್ತು, ಇಂಡಸ್ಟ್ರೀಲಿ ತುಂಬ ಜನ ಹೀರೋಯಿನ್ಸು ಸರ್ವೈವ್ ಆಗಲ್ಲ.
ಬೇಗ ಪಾಸ್ ಆಗ್ತಾ ಇದ್ದಾರೆ.
ಅಂದರೆ ತುಂಬ ಜನ ಹೀರೋಯಿನಾಗಿ ಉಳ್ಕೊಳ್ಳೋಕೆ ಚಾನ್ಸ್ ಇಲ್ಲ. ತುಂಬ ಜನ ಎಕ್ಸಾಂಪಲ್ ಇದ್ದಾವೆ. ಸೊ ಇವ್ರಿಗೆ ಹೀರೋಯಿನ್ ಆಗೋ ಎಲ್ಲ ಥರ ಏನಂತಾರೆ ಕ್ವಾಲಿಟೀಸ್ ಇದೆ.
ಮೇನ್ ಕ್ವಾಲಿಟೀಸ್ ಇದೆ ಇವ್ರಿಗೆ.
ಸೊ ಇವರಂತೂ ಹೀರೋಯಿನ್ ಆಗಲಿ ಅಂತ ನನ್ನ ಕಡೆಯಿಂದ ವಿಶ್ ಮಾಡ್ತೀನಿ.
ಪಕ್ಕ ಹೀರೋಯಿನ್.
ಆ್ಯಂಡ್ ಮೋಕ್ಷಿತ ಪೈ ಅವ್ರ ಬಗ್ಗೆ ನಂಗೆ ತುಂಬ ಗೊತ್ತಿಲ್ಲ. ಯೂಟ್ಯೂಬ್ ಮಾಡ್ತಾರಾ ಇಲ್ಲ ಅದು ನಂಗೆ ಗೊತ್ತಿಲ್ಲ.
ಯೂಟ್ಯೂಬರ್ ಕೂಡ ಅವರು, ಬ್ಲಾಗಿಂಗ್ ಕೂಡ ಮಾಡ್ತಾರೆ.
ಹೌದಾ? ಹ್ಞೂ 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 ಇನ್ನು 17ನೇ ಕಂಟೆಸ್ಟೆಂಟು ರಂಜಿತ್ ಅಂತ.
ಅವ್ರದ್ದು ಒಂದು ಬ್ಲಾಗಿಂಗ್ ಚಾನಲ್ ಕೂಡ ಇದೆ.
ಇವ್ರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ.
ಬಟ್ ನನ್ನ ಫೋಟೋ ನೋಡ್ತಿದ್ದಂಗೆ ಅನ್ಸುತ್ತೆ ಸೀರಿಯಲ್ ಕ್ಯಾರೆಕ್ಟರ್ ಇದು.
ಸೀರಿಯಲ್ ಕ್ಯಾರೆಕ್ಟ್ರೇ. ಯಾವುದೋ ಒಂದು ಪೌರಾಣಿಕ ಸಿನಿಮಾದಲ್ಲಿ ಮಾಡೋಂಗೆ
ಫುಲ್ ಬಾಡಿ ಎಲ್ಲ ನೋಡ್ತಿದ್ರೆ ಜಿಮ್ ಬಾಡಿ ಅನ್ಸುತ್ತೆ ಇದೆಲ್ಲ.
ಬಾಡಿ ಬಿಲ್ಡರ್ ಅನಿಸುತ್ತೆ ಇವರು. ಆ್ಯಂಡ್ ಇವ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, ಗೊತ್ತಿಲ್ಲದ್ರೆ ಮಾತಾಡೋದು ತಪ್ಪಾಗುತ್ತೆ.
ನೋಡೋಣ.
ಬಟ್ ಈ ಏನಂತಾರೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಆಗಲಿ, ಇನ್ನೊಂದು ಏನು ಆ್ಯಕ್ಟಿವಿಟಿ ಅಂತಾರೆ,
ಯಾವುದು
ಫಿಸಿಕಲ್ ಆ್ಯಕ್ಟಿವಿಟಿ ಆಗಲಿ, ಇವರು ತುಂಬ ಚಾನ್ಸಸ್ ಇರುತ್ತೆ. ಲೈಕ್ ಲಾಸ್ಟ್ ಟೈಮು ಕಾರ್ತಿಕ್ ಹೇಗೆ ಫಿಸಿಕಲಿ ತುಂಬ ಫಿಟ್ ಆಗಿದ್ದರು, ವಿನಯ್ ಅವರು ಹೇಗೆ ಫಿಟ್ ಆಗಿದ್ದರು, ಆ ರೀತಿ ಇವರು ಫಿಸಿಕಲ್ ಆ್ಯಕ್ಟಿವಿಟಿಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದಪ್ಪ ಇಷ್ಟು ಮಾಹಿತಿ.
ಇನ್ನೊಂದು ಬರಲಿಲ್ಲ ಹೆಸರು, Gold man.
ಯಾವುದು? Gold Suresh. ಹಾಂ, ಗೋಲ್ಡ್ ಸುರೇಶ್ ಮರ್ತ್ಬಿಟ್ಟೆ.
ಲಾಸ್ಟ್ ಟೈಮು ವರ್ತೂರ್ ಸಂತೋಷ್ ಅವ್ರನ್ನ ಬಿಟ್ರೆ ಈ ಸರ್ತಿ ಗೋಲ್ಡ್ ಮ್ಯಾನ್ ಬರ್ತಿದ್ದಾರೆ.
ಹಾಂ, ಮರ್ತ್ಬಿಟ್ಟೆ ನಾನು ಆ್ಯಕ್ಚುಲಿ. ವರ್ತೂರ್ ಸಂತೋಷ್ ಅವ್ರನ್ನ ಲೈಕ್ ಸೀಸನ್ 10 ನೋಡಿದ್ವಿ. ಈ ಸತಿ ಗೋಲ್ಡ್ ಸುರೇಶ್ ಅವ್ರನ್ನ ನೋಡ್ಬೋದು. ಯಾಕಂದ್ರೆ ಲಾಸ್ಟ್ ಟೈಮ್ ವರ್ತೂರ್ ಸಂತೋಷ್ ಅವರು ಫುಲ್ ಗೋಲ್ಡ್ ಹಾಕೊಂಡು ಮಿಂಚಿಂಗ್ ಹಾಕೊಂಡು,
ಅಂದರೆ ನನ್ನ ಪ್ರಕಾರ ಇದೇನೋ ಅವ್ರ ಮ್ಯಾಚಿಂಗ್ ಇದೆಯಾ ಅಂತ.
ಗೊತ್ತಿಲ್ಲ ಇದೇನು ಬಿಗ್ ಬಾಸಲ್ಲಿ ರೀಪ್ಲೇಸ್ ಮಾಡ್ತಾವ್ರ ಕೆಲವೊಂದು ಕಂಟೆಸ್ಟೆಂಟ್ಗಳು ರೀಪ್ಲೇಸ್ ಮಾಡ್ತಿದ್ದಾರೆ.
ಹೋದ ಸತಿ ಹಾಂ
ಲೈಕ್ ಅವರ ಜಾಗನ ಇವ್ರು ತುಂಬಿಸ್ತಿದ್ದಾರೆ ಅನ್ನೋ ಥರ ಅನ್ನಿಸ್ತಿದೆ.
ಇವ್ರು ತುಂಬಿದ್ದಾರೆ ಅಂತ.
ಒಳ್ಳೇದಾಯ್ತು ಹೇಳಿದೆ ಆ್ಯಕ್ಚುಲಿ.
ಹಾಂ, ಹೋದ ಸೀಸನಲ್ಲಿ ವರ್ತೂರ್ ಸಂತೋಷ್ ಅವರು, ಈ ಸತಿ ಗೋಲ್ಡ್ ಸುರೇಶ್ ಅವರು.
ಹೋದ ಸೀಸನಲ್ಲಿ ವರ್ತೂರ್ ಸಂತೋಷ್ ಅವರು ಹುಲಿ ಉಗುರು ಹಾಕೊಂಡು ಕಾಂಟ್ರವರ್ಸಿಗಳೆಲ್ಲ ಮಾಡ್ಕೊಂಡ್ರು, ಜೈಲಿಗೂ ಹೋಗಿ ಬಂದರು ಒಂದು ಎಷ್ಟೋ ದಿನ.
ಕಾಂಟ್ರವರ್ಸಿ ಆಗ್ಬಿಟ್ಟು
ಅದಾದ ಮೇಲೆ ಇವಾಗ ಇವ್ರದ್ದು ಪ್ರೊಮೋದಲ್ಲಿ ಗೋಲ್ಡ್ ಚೈನ್ಗಳು ಹಾಕಿದ್ದಾರೆ, ಅದು ಓಕೆ. ಅದ್ರ ಜೊತೆಗೆ ಅದು ನಾನು ಪ್ರೇ ಮಾಡ್ಕೊಳ್ಳೋದು ಅದು ಸಿಂಥೆಟಿಕ್ ಆಗಿರಲಿ ಅಂತ.
ಓಕೆ.
ಲೈಕ್ ಎಲ್ಲ ರೈಡ್ಗಳೆಲ್ಲ ಆಯ್ತಲ್ಲ, ಹುಲಿ ನಿಜವಾದ ಉಗುರು ಅಂತ, ಬಟ್ ಇದು ಸಿಂಥೆಟಿಕ್ ಆಗಿಲ್ಲ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಆ್ಯಂಡ್ ಇವರು ರೈತರಾಗಿದ್ರಂತೆ, ಯಾರೋ ಒಬ್ಬರು ಚಾಲೆಂಜಿಗೋಸ್ಕರ ಗೋಲ್ಡ್ನ ಮಾಡಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿ ಇವತ್ತು ಕಂಪ್ಲೀಟಾಗಿ ಉತ್ತರ ಕರ್ನಾಟಕದಲ್ಲಿ ಗೋಲ್ಡ್ ಮ್ಯಾನ್ ಅಂತಲೇ ಫೇಮಸ್ ಆಗ್ಬಿಟ್ಟಿದ್ದಾರೆ.
ಗೋಲ್ಡ್ ಮ್ಯಾನೇ ಫೇಮಸ್ಸು. ಆಮೇಲೆ ಅವ್ರು ಹಾಕಿರೋ ಗೋಲ್ಡ್ ಎಷ್ಟು ಗೊತ್ತಾ?
ಗೊತ್ತಿಲ್ಲಪ್ಪ ನನಗೆ.
2 ಕೋಟಿ.
ಮೈ ಮೇಲಿರೋ 2 ಕೋಟಿ.
ಮೈ ಮೇಲೆ ಇರೋದು ಆ ಚಿನ್ನನೇ ಅವ್ರ ಮೇಲೆ ಇರೋದು 2 ಕೋಟಿ.
ಸರ್ ಪ್ಲೀಸ್ ಒಂದೇ ಒಂದು ಚೈನ್ ಅಂತೂ ಕೊಟ್ಬಿಡಿ ಸರ್, ನನ್ನ ಲೈಫ್ ಸ್ಟುಡಿಯೋ ಸೆಟಪ್ ಮಾಡ್ಕೊಂಡ್ಬಿಡ್ತೀನಿ ಸರ್ ದಯವಿಟ್ಟು. ನೋಡಿ, ನಿಮ್ಮ ಹೆಸರಲ್ಲೇ ಇಲ್ಲೊಂದು ಬೋರ್ಡ್ ಹಾಕ್ಸ್ಬಿಡ್ತೀನಿ, ಇಲ್ಲೊಂದು ಸೋಫಾ, ಇಲ್ಲೊಂದು 2 ಸೋಫಾ ಹಾಕ್ಸ್ಬಿಟ್ಟು ನಿಮ್ಮನ್ನೇ ಕರೆಸಿ ಇಂಟರ್ವ್ಯೂ ಕೂಡ ಮಾಡಿಬಿಡ್ತೀನಿ.
ಹಾಂ,
ಸೊ ಇವಾಗ ಸದ್ಯಕ್ಕೆ ಐಫೋನಲ್ಲಿ ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಕ್ಯಾಮ್ರಾದಲ್ಲಿ ಮಾಡ್ತೀನಿ.
ನೋಡೋಣ ಇವಾಗ ಬಿಗ್ ಬಾಸ್ ಮುಗೀತೆ, ನಿನಗೆ ಎಷ್ಟು ಗೋಲ್ಡ್ ಬರುತ್ತೆ ಅಂತ.
<laughs> ಬಿಗ್ ಬಾಸ್ ಈಗ ಮುಗಿಯೋಷ್ಟರಲ್ಲಿ ನಾವು ಡೈಲಿ ಮಾಡ್ತಾ ಇರ್ತೀವಿ ಈ ಥರ ವೀಡಿಯೋ, ನಿಮಗೆ ರೆಗ್ಯುಲರಾಗಿ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ಆ್ಯಂಡ್ ಹೋಗ್ತಾ ಹೋಗ್ತಾ ನಾವು ಆ ಕ್ಯಾರೆಕ್ಟರ್ನ ಅರ್ಥ ಮಾಡ್ಕೊತೀವಿ, ನಾವು ಡೈಲಿ ನೋಡ್ತೀವಿ.
ಬಟ್ ಅವ್ರ ಬಗ್ಗೆ ಜನಕ್ಕೆ ಏನೂ ಗೊತ್ತಿಲ್ಲ, ಒಂಥರ ಒಂದು ಸಾಫ್ಟ್ನೆಸ್ ಕ್ಯಾರೆಕ್ಟರ್ ಅಂತ ನಮಗನ್ಸುತ್ತೆ ಫೋಟೋ ನೋಡಿದ್ರೆ.
ಹಾಂ, ಅಂದರೆ ಅದು ನೋಡೋಣ ಹೋಗ್ತಾ ಹೋಗ್ತಾ. ಈಗ ಡೈಲಿ ಪ್ರತಿಯೊಂದು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ, ಹೇಗಿದೆ ಬಿಗ್ ಬಾಸು ಮತ್ತು ಒಬ್ಬೊಬ್ರು ಕ್ಯಾರೆಕ್ಟರ್ ಹೇಗೆ ನಡೀತಿದೆ, ಅವರು ರಿಯಲ್ ಆಗಿ ನಮಗೆ ಪೋರ್ಟ್ರೇ ಆಗ್ತಿದ್ದಾರಾ ಇಲ್ಲ ಫೇಕ್ ಆಗಿ ಕಾಣಿಸ್ಕೊತಿದ್ದಾರಾ ಸ್ಕ್ರೀನಲ್ಲಿ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಎಲ್ಲರ ಮುಖವಾಡನೂ ಒಂದಿನ ಕಳ್ಸಬೇಕಾಗತ್ತೆ. ಕಳ್ಸಿರ್ತೀವಿ. ಯಾಕೆ ಅಂತಂದರೆ ಅವ್ರು ಏನು ಮಾಡ್ತಾರೋ ನಾವು ಅದನ್ನು ಓಪನ್ ಆಗಿ ಹೇಳ್ತೀವಿ. ನಮ್ಗೆ ಸರಿ ಅನ್ಸಿದ್ರೆ ಸರಿ ಅಂತ ಹೇಳ್ತೀವಿ, ತಪ್ಪು ಅನ್ಸಿದ್ರೆ ತಪ್ಪು ಅಂತ ಹೇಳ್ತೀವಿ. ಇದರಿಂದ ಯಾರಿಗೆ ಹರ್ಟ್ ಆಗುತ್ತೋ ಯಾರಿಗೆ ಬಿಡುತ್ತೋ ಗೊತ್ತಿಲ್ಲ. ನಮ್ಮ ಜೆನ್ಯೂನ್ ರಿಯಾಕ್ಷನ್ನ ನಾವು ನಮ್ಮ ಚಾನಲಲ್ಲಿ ಕೊಡ್ತೀವಿ. ಸೊ ಈ ರಿಯಾಕ್ಷನೆಲ್ಲ ನೋಡಬೇಕು ಅಂದರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದಪ್ಪ ಇವತ್ತಿನ ವೀಡಿಯೋ. ಇವತ್ತಿಂದ ಸ್ಟಾರ್ಟ್ ಆಗ್ತಿದೆ. ನಾವು ಕೂಡ ಸಂಜೆ 6:30ಗೆ 6 ಗಂಟೆಗೆ ಅನ್ಸುತ್ತಲ್ಲ, 6 ಗಂಟೆ 6:30, I don't know.
ಹಾಂ, grand opening ಕಾಯ್ತಾ ಇದೀವಿ ನಾವು ಕೂಡ.
So ನಾ ಆ್ಯಕ್ಚುಲಿ ಮೇನ್ ಕಾಯ್ತಿರೋದು ಸುದೀಪ್ ಅವರ ಎಂಟ್ರಿಗೋಸ್ಕರ ಕಾಯ್ತಾ ಇದ್ದೀವಿ.
ಹಾಂ, ಎಷ್ಟೊಂದು ಜನನು ಅವ್ರು ಯಾವ ರೀತಿ ಬಟ್ಟೆ ಹಾಕೊಂಬರ್ತಾರೆ ಅನ್ನೋದಕ್ಕೆ ಕಾಯ್ತಾ ಇರ್ತಾರೆ.
ಅವ್ರು ಆ್ಯಕ್ಚುಲಿ ಏನೋ ಔಟ್ಫಿಟ್ಸ್ ಆಗಲಿ ಮತ್ತು ಕಾಸ್ಟ್ಯೂಮ್ ಡಿಸೈನರ್ ಮಾಡುವಂಥ ಕಾಸ್ಟ್ಯೂಮ್ ಡಿಸೈನರ್ ಕಾಸ್ಟ್ಯೂಮ್ ವೇರ್ನಾಗಲಿ ನೋಡೋಕೆ ತುಂಬ ಕಾಯ್ತಾ ಇದ್ದೀವಿ. ಆ್ಯಂಡ್ ಈ ಸರಿ ಎಷ್ಟು ಜನಕ್ಕೆ ಜಾಕೆಟ್ ಹೋಗುತ್ತೆ, ಎಷ್ಟು ಜನಕ್ಕೆ ವಾಚ್ ಹೋಗುತ್ತೆ, ಇಲ್ಲ ಗಿಫ್ಟ್ ಹೋಗುತ್ತೆ ಸುದೀಪ್ ಅವ್ರ ಕಡೆಯಿಂದ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. ಇದಪ್ಪ ಇವತ್ತಿನ ಮಾಹಿತಿ. ಸೊ ಮುಂದಿನ ವಿಡಿಯೋಗಾಗಿ ತಪ್ಪದೇ ವೆಯ್ಟ್ ಮಾಡ್ತಾ ಇರಿ. ನಾವು ಕೂಡ ಸಿಗೋಣ. ಅಲ್ಲಿ ತನಕ ಸಿ you.